Hi, hello, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಯಿತು ಅಂತ ಬನ್ನಿ ನೋಡೋಣ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಭೂಮಿ ಅಜಯ್ತು ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಮೇಲೂ ಸಾಹೇಬ್ರೆ, ನಾನೊಂದು ಕಾಫಿ ಮಾಡ್ಕೊಂಬರ್ತೀನಿ ಇರು ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಏನೇನು ಬೇಡಮ್ಮ ನೀನು, ನಾನು ಮಾಡ್ಕೊಂಬರ್ತೀನಿ, ನೀನು ಇವತ್ತು ನೀನು ಏನನ್ನ ಹೇಳು, ನಾನೇ ಮಾಡಿಕೊಡ್ತೀನಿ ನಿನಗೆ ಕಾಫಿ ಅಂತ ಸಂಗೀತ ಹೇಳಿ ಮಾಡಿಕೊಡ್ತಾಳೆ. ಮಾಡಿಕೊಟ್ಮೇಲೆ ಆಗ ಅಜಿತ್ ಭೂಮಿ ಟೇಬಲ್ ಮೇಲೆ ಕೂತ್ಕೊಂಡು ಸೌಂಡ್ ಬರೋ ಥರ ಕಾಫಿ ಕೊಡ್ತಾ ಇರ್ತಾರೆ. ಆಗ ಅವರು ಅಂಚನ ಅಧ್ಯಕ್ಷ ಅಜ್ಜಿ ಅವ್ರಿಗೆ ತುಂಬ ಕೋಪ ಬರ್ತಿರುತ್ತೆ. ಅತ್ತೆ ಸ್ವಲ್ಪ ಸೌಂಡ್ ಬರಲಾರೆ ಥರ ಕುಡಿ ಅಂತೇಳಿ ಅವ್ರನ್ನ ಅಂತ ಹೇಳ್ತಾ ಇರ್ತಾರೆ. ನಮ್ಗೆ ಹೀಗೆ ಕುಡಿದ್ರೆ ನಮಗೆ ಚೆನ್ನಾಗಿರುತ್ತೆ ಅಂಜನಾ ಅವರೇ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ ಹೇಳ್ತಾ ಇರ್ತಾನೆ, ನೀನು ಕುಡಿ ಭೂಮಿ, ಅವ್ರು ಮಾಮೂಲಿ ಅವ್ರು ಮಾತಾಡ್ತಿರ್ತಾರೆ, ನೀನು ಕುಡಿ, ನೀನು ಚೆನ್ನಾಗಿ ಕುಡಿ, ಪಾಪ ಕೆಲಸ ಮಾಡಿ ಕಷ್ಟ ಬಿದ್ದಿದ್ದೀಯಲ್ವ, ನೀನು ಕುಡಿ ಚೆನ್ನಾಗಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ ಭೂಮಿಗೆ. ಹೇಳಿದ್ಮೇಲೆ ಆಗ ಸೌಂಡ್ ಮಾಡ್ಕೊಂತ ಇನ್ನೂ ಅವರಿಗೆ ಹೊಟ್ಟೆ ನೋವು ಬರಬೇಕಂತ ಇನ್ನೂ ಸೌಂಡ್ ಜಾಸ್ತಿ ಮಾಡ್ತಾ ಕುಡಿತಾ ಇರ್ತಾರೆ ಕಾಫಿ. ಆಗ ಕುಡಿದ ಮೇಲೂ ಆಗ ಈ ಕಡೆ ಸತ್ಯಣ್ಣ ಬಂದಿರ್ತಾನೆ. ಸತ್ಯಣ್ಣ ಬಂದ ಮೇಲೂ ಏನು ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ, ಯಾವುದೋ ಒಂದು ಜಗಳ ಹಿಡಿಯೋದಕ್ಕೆ ಬಂದಿರ್ತಾರಲ್ಲ ನೀವು ಅಂತ ಅಂಚನ ಹೇಳ್ತಾ ಇರ್ತಾಳೆ. ನಾನ್ಯಾಕೆ ಜಗಳ ಇಡಲಿ ನಿಮ್ಮ ಮನ್ಯಾಗ, ನನಗಿರೋದು ನಿಮ್ಮ ಮನೆಗೆ ಎಲ್ಲರೂ ನಮಗೆ ಫ್ರೆಂಡ್ಸು, ಅಜಿತ್ ಇನ್ನೂ ತುಂಬ ಕ್ಲೋಸ್ ಫ್ರೆಂಡ್ ನನಗೆ, ನಾನು ಯಾಕೆ ಇಡೋಕೆ ಹೋಗಲಿ ನಿಮ್ಮ ಮನೆಗೆ ಜಗಳ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಮತ್ತು ಇನ್ಯಾಕೆ ಬಂದಿದ್ದೀರ ನೀವು ಅಂತ ಅಂಜನಾ ಹೇಳ್ತಾ ಇರ್ತಾಳೆ. ನಿನ್ನ ಹತ್ರ ಹೇಳೋ ಅವಶ್ಯಕತೆ ನನಗಿಲ್ವಾ, ನನ್ನ ಕ್ಲೋಸ್ ಫ್ರೆಂಡ್ ನನ್ನ ಹತ್ರ ನಾನು ಮಾತಾಡ್ತೀನಿ ಅಂತ ಸತ್ಯಣ್ಣ ಅಂಜನಾ ಮುಂದೆ ಹೇಳ್ತಾ ಇರ್ತಾನೆ. ಆಗ ಭೂಮಿ ಅವರಿಬ್ಬರು ಮಾತಾಡದೆ ನೋಡ್ತಾ ಇರ್ತಾಳೆ. ಆಗ ನೋಡೋ ತನಕ ನೋಡಿ ಆಮೇಲೆ ಸತ್ಯಣ್ಣ ಬಾ, ಯಾಕೆ ಅಲ್ಲೇ ನಿಂತಿದ್ದೀಯ, ಬಾ, ನಾವು ನೀನು ಅಲ್ಲೇ ನಿಂತ್ಕೊಂಡ್ರೆ ನಮ್ಮ ಮನೆಯವರಿಗೆ ನನ್ನ ಗಂಡನಿಗೆ ಬೇಜಾರಾಗುತ್ತೆ, ಬಾ ಮನೆ ಒಳಗಡೆ ಅಂತ ಭೂಮಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ್ಮೇಲೆ ಏ ಇವಳಂದ್ರು ನನ್ನ ಗಂಡನಿಗೆ ಭಾರಿ ಅಭಿಪ್ರಾಯ, ಭಾರಿ ಗೌರವ ಅಂಚನ ಅಂದರೆ ನನ್ನ ಗಂಡನಿಗೆ, ಬಾ ಅಂತ ಹೇಳ್ತಾ ಇರ್ತಾಳೆ. ಓ ಹೌದಾ, ಹಾಗಾ ಹಂಗಂತ ಸತ್ಯಣ್ಣ ಅನ್ಕೊಂತ ಒಳಗೆ ಹೋಗ್ತಾರೆ. ಒಳಗೆ ಹೋದ್ಮೇಲೂ ಸತ್ಯಣ್ಣ ಟಿಫಿ ಇದು ಕಾಫಿ ಮಾಡಿಕೊಳ್ಳ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಆಯ್ತಮ್ಮ ಮಾಡಿಕೊಡು ಅಂತ ಮಾಡ್ಕೊಂಬರಕ್ಕೆ ಹೋಗ್ತಾಳೆ ಭೂಮಿ. ಮಾಡ್ಕೊಂಬಂದ್ಮೇಲೆ ಭೂಮಿ ಇದ್ರ ಜೊತೆ ಏನು ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ನೋಡು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನಾನು ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬರ್ತೀನಿ, ಇಲ್ಲೇ ಇರು ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಹೇಳಿದ್ಮೇಲೆ ನಮ್ಮಮ್ಮನಿಗೂ ಟೀ ಬಜ್ಜಿ ಅಂದರೆ ತುಂಬ ಇಷ್ಟ ನಮ್ಮಮ್ಮ ಕೂಡ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹೇಳಿದ್ಮೇಲೆ ಬೇಡಮ್ಮ ಹಂಗಾದ್ರೆ ಬೇಡ, ನನಗೆ ಮೊಸರನ್ನ ಮಾವಿನ್ಕಾಯಿ ಚಟ್ನಿ ಇದ್ದರೆ ಸಾಕು ನನಗೆ, ಅಷ್ಟೇ ತಿಂತೀನಿ ಬಿಡು ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹೇಳಿದ ಮೇಲೂ ಆಗ ಭೂಮಿ ಅಡುಗೆ ರೂಮು ಕಿಚನಲ್ಲಿ ಹೋಗ್ತಾ ಇರ್ತಾಳೆ. ಹೋದ್ಮೇಲೂ ಈ ಕಡೆಗೆ ಸತ್ಯಣ್ಣ ಅಜಿತು ಮಾತಾಡುವಾಗ ಆಗ ಭೂಮಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದ ಮೇಲೂ ಅಜಿತ್ ಕೂಗ್ತಾ ಇರ್ತಾನೆ, ಭೂಮಿ ಭೂಮಿ ನಿನಗೆ ಫೋನ್ ಬಂದಿದೆ ಅಂತ ಮಾತಾಡ್ದ ಕೂಗ್ತಾ ಇರ್ತಾನೆ. ಆಗ ಭೂಮಿಗೆ ಕೆಳಗಿದ್ದಾಳಲ್ವ, ಕೇಳ್ಸಕ್ಕಲ್ಲ ಭೂಮಿಗೆ. ಆಗ ನಾನೇ ನೋಡೋಣ ತಡಿ ಅಂತ ಅಜಿತ್ ಫೋನ್ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿದ್ಮೇಲೆ ಯಾರು ನೀವು ಅಂತ ಕೇಳ್ತಾ ಇರ್ತಾನೆ. ನಾನು ರೀ, ಇದು ಸ್ಟೇಷನ್, ಇದು ಸ್ಟೇಷನ್ ಜೈಲ್ ಹತ್ರ ನಾನಿಲ್ಲಿ ಕಾನ್ಸ್ಟೇಬಲ್ ಮಾತಾಡ್ತಾ ಇದ್ದೀನಿ. ಸತ್ಯಮ್ಮ ಅವರಿಗೆ ಇದು ತುಂಬ ಸೀರಿಯಸ್ ಆಗಿದೆ, ಏನೋ ಆಗಿದೆ, ಬರ್ರಿ ನೀವು, ಮಾತಾಡಬೇಕಂತಿದ್ದಾಳೆ ಬರ್ರಿ ಅಂತ ಅಜಿತ್ ಹತ್ರ ಹೇಳ್ತಾ ಇರ್ತಾಳೆ. ಹೇಳಿದ್ಮೇಲೆ ಹೌದಾ ಆಯಿತು, ಹಾಗಾದರೆ ನಾವು ಬರ್ತೀವಿ ಅಂತ ಅಜಿತ್ ಸತ್ಯಣ್ಣ ಹೋಗ್ತಾರೆ. ಹೋದ್ಮೇಲೆ ಆಗ ಕೆಳಗಡೆ ಹಾಲಲ್ಲಿ ಬರುವಾಗ ಆಗ ಸಂಗೀತ ಕೇಳ್ತಾ ಇರ್ತಾಳೆ, ಏನು ಅಜಿತ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಇಷ್ಟೊತ್ತಲ್ಲಿ, ಕತ್ತಲಾಗಿದೆ ಅಲ್ವಾ, ಎಲ್ಲಿಗೂ ಅಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀರಲ್ವಾ ಅಂತ ಕೇಳ್ತಾ ಇರ್ತಾಳೆ. ಕೇಳುವಾಗ ಅಮ್ಮ ಅದು ಆ ಭೂಮಿ ಅವರಮ್ಮನಿಗೆ ಏನೋ ಆರಾಮಿಲ್ಲಂತೆ, ಅದಕ್ಕೆ ಹೋಗಿ ನೋಡ್ಕೊಂಬರ್ತೀನಮ್ಮ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಯಾಕೋ ಏನಾಗಿದೆ ಹೇಳೋ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮತ್ತು ಭೂಮಿನ ಕರ್ಕೊಂಡು ಹೋಗ್ಬೇಕು ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಅಮ್ಮ ಬೇಡ, ಫುಲ್ ಅರ್ಜೆಂಟ್ ಆಗಿದೆ, ನಾನು ಹೋಗಿ ನೋಡ್ಕೊಂಬರ್ತೀನಿ, ಆಮೇಲೆ ಬೇಕಿದ್ದರೆ ನೋಡೋಣ, ಆಗ ಕರ್ಕೊಂಡು ಹೋಗೋಣ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಹೋಗ್ತಾ ಇರ್ತಾರೆ ಅವರು. ಹೋದ್ಮೇಲೂ ಸಂಗೀತ ಈ ಕಡೆಗೆ ಅಂಚನಾಗಿ ಅಪೇಕ್ಷೆಗೆ ಸೀರೆ ಮಡ್ಚೋದು ಹೇಗಂತ ಕಲಿಸ್ಕೊಡ್ತಾ ಇರ್ತಾಳೆ. ಕಲಿಸ್ಕೊಟ್ಟಿದ ಮೇಲೆ ಆಗ ಅಜಿತು ಸತ್ಯನ ಹೊರಗಡೆ ಹೋಗ್ತಾ ಇರ್ತಾಳೆ. ಹೋದ್ಮೇಲೂ ಭೂಮಿ ಮೇಲೆ ಬೆಡ್ರೂಮ್ ಹತ್ರ ಹೋಗಿ ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಅಂಚನ ಅಪೇಕ್ಷೆ ಹೋಗಿ ಅವಳು ಯಾವುದೋ ಒಂದು ಅವರಿಬ್ಬರು ಗಂಡ ಹೆಂಡ್ತಿಗೆ ಜಗಳ ಆಡಬೇಕು ಅಂತ ಅಂಚನ ಅಪೇಕ್ಷೆ ಹೋಗಿ, ಯಾಕೆ ನಿನ್ನ ಗಂಡ ನೀನು ಚೆನ್ನಾಗಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ನಿಮ್ಗೆ ಯಾಕೆ ಡೌಟ್ ಬಂತು, ನಾವಿಬ್ಬರು ಚೆನ್ನಾಗೇ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಹೇಳಿದ ಮೇಲೂ ಅಲ್ಲ ಮತ್ತು ನಿಮ್ಮಮ್ಮಗೆ ಆರಾಮಿಲ್ಲ ಅಂತಂದರು ಕೂಡ ನೀನು ಹೇಳಿಲ್ಲಲ್ವ, ಹಾಗೆ ಹೊರ್ಟ್ಬಿಟ್ರಲ್ವ ಅವರು ಅಂತ ಹೇಳ್ತಾ ಇರ್ತಾಳೆ ಅಂಚನ. ಓ ಹೌದಮ್ಮ, ನನಗೆ ಯಾಕೆ ಹೇಳಿಲ್ಲಲ್ವ ಅಂತ ಭೂಮಿ ಆಲೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿ ಇಷ್ಟು ನೀವು ಪ್ರೀತಿಯಿಂದ ಇರ್ತೀರಲ್ವ, ಮತ್ತು ನಿನ್ನ ನಿಮ್ಮ ಅಮ್ಮನಿಗೆ ಆರಾಮಿಲ್ಲ ಅಂತ ಅಜಿತ್ ಹೇಳೋಕ್ಕಾಗಲಿಲ್ವ ನಿನಗೆ? ಓ ಏನು ಪ್ರೀತೋ ಏನೋಪ್ಪ ನಿಮ್ಮದು, ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾರೋ ಏನೋ ನಿಮ್ಮದು, ಎಂಥ ಪ್ರೀತೋ ಎಂಥ ಗಂಡ ಹೆಂಡ್ತಿ ನೀವು ಅಂತ ಅಂಚನ ಅವ್ರಿಗೆ ಹೊಟ್ಟೆ ಉರಿ ಬರೋ ಥರ ಮಾತಾಡ್ತಾ ಇರ್ತಾಳೆ. ಆಗ ಅಂಚನೆಗೆ ತುಂಬ ಕೋಪ ಬರುತ್ತೆ. ಕೋಪ ಬಂದಮೇಲೂ ಎಲ್ಲ ಇವಳೆಲ್ಲ ಹೇಳ್ತಾ ಇರ್ತಾಳೆ. ಹೇಳಿದ ಮೇಲೆ ಕೆಳಗೆ ಬಂದು ಸಂಗೀತನ ಕೇಳ್ತಾ ಇರ್ತಾಳೆ, ಯಾಕತ್ತೆ ನನ್ನ ಹತ್ರ ಏನನ್ನ ಮುಚ್ಚಿಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಯಾಕೆ ಏನು ಅಂತ ಕೇಳ್ತಾ ಇರ್ತಾಳೆ ಸಂಗೀತ. ಕೇಳಿದ್ಮೇಲೆ ಅಲ್ಲತ್ತೆ ನಮ್ಮ ಅಮ್ಮನಿಗೆ ಏನೋ ಆರಾಮಿಲ್ಲ ಅಂತಂದರು. ಓ ಹೌದಾ, ಗೊತ್ತಾ ನಿನಗೆ ಗೊತ್ತಾಯ್ತಾ ಅಂತ ಕೇಳ್ತಾ ಇರ್ತಾಳೆ. ಆಗ ಸಂಗೀತ ಅವರು ಅಂಚನ ಅಪೇಕ್ಷೆ ಮುಖ ನೋಡ್ತಾ ಇರ್ತಾಳೆ. ಮುಖ ನೋಡಿದ ಮೇಲೆ ಇವ್ರದ್ದೇ ಎಲ್ಲ ಕೆಲಸ ಆಗಿರುತ್ತೆ, ಎಲ್ಲ ಇವಳೇ ಇವಳಿಗೆ ಸಮಾಧಾನ ಇರೋಕ್ಕಲ್ಲ ಅಲ್ವಾ, ಅದಕ್ಕೆ ಯಾವುದೋ ಒಂದು ಜಗಳ ಆಡಬೇಕಂತ ಇವಾಗ ಮಾಡ್ತಿದ್ದಾವೆ ಅಂತ ಆ ಸಂಗೀತ ಮನಸ್ಸಲ್ಲಿ ಬೈಕಂತ, ಯಾಕತ್ತೆ ನನಗೆ ಹೇಳಿಲ್ವಾ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಕೇಳುವಾಗ ಆಗಲೇ ಭೂಮಿ ಅಜಿತ್ ಏನೋ ಸೀರಿಯಸ್ ಅಂತೆ, ಆಗ ಅರ್ಜೆಂಟಲ್ಲಿ ಹೋಗಿದ್ದಾನೆ, ಬಂದಮೇಲೆ ಹೇಳ್ತೇನೆ ಅಂತ ನಾನು ಕೂಡ ಏನು ಹೇಳಿಲ್ಲ, ಹಾಗೆ ಹೊರ್ಟ್ಬಿಟ್ಟ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಓ ಹೌದಾ ಅಂತ ಪಾಪ ಭೂಮಿ ತುಂಬ ಬೇಜಾರು ಪಡ್ತಾ ಮಾತಾಡ್ತಾ ಇರ್ತಾಳೆ.
ಆಗ ಕರೆಕ್ಟ್ ಟೈಮ್ಗೆ ಅಜಿತು ಸತ್ಯಣ್ಣ ಬರ್ತಾರೆ. ಬಂದಮೇಲೆ ಯಾಕೆ ನಮ್ಮಮ್ಮಗೆ ಆರಾಮಿಲ್ಲ ಅಂತ ಹೇಳಿಲ್ಲ ನೀವು, ಯಾಕೆ ನನ್ನ ಕರ್ಕೊಂಡೋಗಿಲ್ಲ ನೀವು ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಆಗಲೇ ಭೂಮಿನ ಅರ್ಜೆಂಟಲ್ಲಿ ಹಾಗೆ ಹೊರಟು ಬಿಟ್ಟೆ, ಸೀರಿಯಸ್ ಅನ್ನೋದಕ್ಕೆ ಹೋಗಿದೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಯಾಕ್ರಿ ನಮ್ಮಮ್ಮನ ನಾನು ನೋಡೋಕ್ಕೂ ಕೂಡ ನಾನು ಕೆಲ್ಸಕ್ಕೆ ಬರೋಕ್ಕಲ್ಲ ನಾನು ಅಂತ ಭೂಮಿ ಅಳ್ತಾ ಮಾತಾಡ್ತಾ ಇರ್ತಾಳೆ. ಅಳುವಾಗ ನಮ್ಮಮ್ಮ ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಂಡಿದ್ದಾಳೆ, ಎಣ್ಣೆಲ್ಲ ಅಂತಂದರೂ ಕೂಡ ಬೆಣ್ಣೆ ಹಾಕಿ ನಮ್ಮಮ್ಮ ದೀಪ ಹಚ್ಚಿದಾಳೆ, ನಮಗೆ ಜ್ವರ ಎಲ್ಲ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ನಮ್ಮಮ್ಮ ಅಂಥವಳನ್ನ ನಮ್ಮಮ್ಮನ ನಾನು ನೋಡೋದಕ್ಕೆ ಕೂಡ ನನ್ನ ಕರ್ಕೊಂಡು ಹೋಗಿಲ್ವ ನೀವು, ಯಾಕ್ರಿ ನಮ್ಮಮ್ಮನ ಏನೇನು ಸೀರಿಯಸ್ ಆಗಿ ನನ್ನ ಮಗಳು ನೋಡೋಕೆ ಬಂದಿಲ್ವ ಅಂತ ನಮ್ಮಮ್ಮ ಸತ್ತೋದ್ರೆ ಏನು ಮಾಡ್ತೀಯಾ ಅಂತ ಭೂಮಿ ಅಜಿತನ ಕೇಳ್ತಾ ಇರ್ತಾಳೆ. ಅಜಿತ್ ಅಂತಾನೆ, ಹಾಗಲ್ಲ ಆಗಲ್ಲ ಅಲ್ಲ ರೀ, ನಮ್ಮಮ್ಮ ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ದಾಳೆ, ನನ್ನ ನೆಂಜಿಕೆ ನಮ್ಮಮ್ಮ ಬದುಕ್ತಿದ್ದಾಳೆ ಅಂತ ನಿನಗೆ ಗೊತ್ತು. ಆಗ ಭೂಮಿ ತುಂಬ ಕೋಪ ಮಾಡ್ಕೊಂಡು ಯಾಕೆ ನನಗೆ ಹೇಳಿಲ್ಲ, ಯಾಕೆ ನನಗೆ ಹೇಳಿಲ್ಲ ಅಂತ ತುಂಬ ಕಿರಿಚ್ತಾ ಇರ್ತಾಳೆ. ನಾಳೆ ಸಂಜೆಗೆ ಏನಾಗುತ್ತೋ ನೋಡೋಣ ಫ್ರೆಂಡ್ಸ್. Thank you.